ಅಥಣಿ ತಾಲೂಕಿನ ಶೇಗುಣಶಿ ಗ್ರಾಮ ಅಂದರೆ ಅದು ಆಧ್ಯಾತ್ಮಿಕಕ್ಕೆ ಸಾಕ್ಷಿಯಾದ ಗ್ರಾಮ. ಇಲ್ಲಿ ಪ್ರಭಾವಿಗಳು, ಸರ್ಕಾರಿ ನೌಕರರ ತವರೂರು ಅಂದರೆ ತಪ್ಪಾಗಲಾರದು. ಅದರಲ್ಲೂ ವಿಶೇಷವಾಗಿ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇಹದ ಅಂಗಾಂಗ ದಾನ ಮಾಡಿದ ಊರು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಗ್ರಾಮದ ಈಗಿನ ವಾಸ್ತವ ಸ್ಥಿತಿಯನ್ನ ನೋಡಿದರೆ ನೀವು ಕೂಡ ನಿಬ್ಬೆರಗಾಗೋದು ಗ್ಯಾರಂಟಿ. ಹೌದು, ಗ್ರಾಮದ ಪ್ರತಿ ಕಾಲೋನಿ ಮನೆ ಬಾಗಿಲಲ್ಲೇ ಕೊಳಚೆ ಆವರಿಸಿದ್ದು ಯಾರೂ ಗಮನ ಹರಿಸದ ದುರಂತ ಸ್ಥಿತಿ ಎದುರಾಗಿದೆ. ರಾಜ್ಯದಲ್ಲಿ ಡೆಂಗ್ಯೂ ಅಂತಹ ಮಾರಕ ರೋಗ ತಾಂಡವಾಡ್ತಿದ್ರು ಇಲ್ಲಿಯ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಹಾಗೂ ಅಭಿವೃದ್ಧಿ ಅಧಿಕಾರಿಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಗ್ರಾಮಸ್ಥರು ಪ್ರತಿನಿತ್ಯ ನರಕದಲ್ಲೇ ಕಾಲ ದೂಡುವಂತಾಗಿದೆ. ಗ್ರಾಮದಲ್ಲೇ ಹೈಟೆಕ್ ವ್ಯವಸ್ಥೆ ಕಲ್ಪಿಸಬೇಕಾದ ಅಧಿಕಾರಿಗಳು ಕಂಡು ಕಾಣದೆ ಮೌನವಾಗಿರುವುದು ಗ್ರಾಮದ ಮಾರಕ ರೋಗಗಳನ್ನು ಆಹ್ವಾನಿಸುತ್ತಿದೆ. ಕೂಡಲೇ ಮೇಲಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ವಾಸ್ತವ ಸ್ಥಿತಿ ಗಮನಿಸಿ ಮಕ್ಕಳ ಬದುಕಿಗೆ ಬೆಳಕಾಗಬೇಕಾಗಿದೆ. ವರದಿ ಶಿವರಾಜ್ ಭಜಂತ್ರಿ, ಅಥಣಿ. ಸಂಪಾದಕರು ಮಹೇಂದ್ರ ಎನ್ ರಾಜಂಗಳೆ.